ಒಂದು ಕಾಲದಲ್ಲಿ ಭಾರತದ ಮನೆ ಮಾತಾಗಿದ್ದ ಹೆಸರು HMT. ಪ್ರತಿಯೊಂದು ಮನೆಯಲ್ಲೂ HMT watch ಇರಬೇಕೆಂಬ ಹೆಮ್ಮೆ ಇತ್ತು. ಆದರೆ ಇಂದಿನ ಪೀಳಿಗೆಯವರಿಗೆ HMT ಎಂಬ ಹೆಸರು ಕೇವಲ ಇತಿಹಾಸ. ಇಷ್ಟು ದೊಡ್ಡ ಸಂಸ್ಥೆ ಪತನವಾಗಿದ್ದು ಹೇಗೆ? ಇದು ಕೇವಲ ಒಂದು ಕಂಪನಿಯ ಕಥೆಯಲ್ಲ, ಇದು ನಮ್ಮ ಕೈಗಾರಿಕಾ ಯುಗದ ಪಾಠ. ವೀಕ್ಷಕರೇ, ಎಂಬತ್ತರ ದಶಕದಲ್ಲಿ ತನ್ನ ಛಾಪನ್ನು ಮೂಡಿಸಿದ್ದ ಒಂದು ಬಲಿಷ್ಠ ಸಂಸ್ಥೆ HMT ಪತನವಾಗಿದ್ದು ಹೇಗೆ? ಮಾರುಕಟ್ಟೆಯಲ್ಲಿ ಶೇಕಡ ತೊಂಬತ್ತರಷ್ಟು ತನ್ನ ಉತ್ಪನ್ನಗಳನ್ನು ತಯಾರಿಸುತ್ತಿದ್ದ ಹಾಗೂ ದೇಶ ವಿದೇಶಗಳಿಗೆ ಉತ್ತಮ ಗುಣಮಟ್ಟದ ವಾಚ್ಗಳನ್ನು ರಫ್ತು ಮಾಡುತ್ತಿದ್ದ HMT ಸಂಸ್ಥೆ ಮುಂದೆ ಮಾರುಕಟ್ಟೆಯಲ್ಲಿ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಸಂಸ್ಥೆ ಸಂಪೂರ್ಣವಾಗಿ ಮುಚ್ಚಿದ್ದು ಹೇಗೆ? ಇದೆಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಮನೆ ಮಾತಾಗಿದ್ದ HMT ವಾಚ್ಗಳು ಪ್ರತಿಷ್ಠೆಯ ಸಂಕೇತವಾಗಿದ್ದವು. ಕೈಯಲ್ಲಿ ಈ ವಾಚ್ ಇದ್ದವರ ಗತ್ತು ಗೈರತ್ತಿಗೇನೂ ಕಡಿಮೆ ಇಲ್ಲ. HMT ಪೈಲಟ್ ವಾಚ್ಗಳು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದಾಗ ಗ್ರಾಹಕರು ಒಂದು ವಾಚ್ ಪಡೆಯಲು ತಿಂಗಳ ಕಾಲ ಕಾಯಬೇಕಿತ್ತು. ಇಂತಹ ಕೈಗಡಿಯಾರಗಳು ಸ್ವತಂತ್ರ ಭಾರತದ ಇತಿಹಾಸದೊಂದಿಗೆ ತಳಕು ಹಾಕಿಕೊಂಡಿವೆ, ನಮ್ಮ ಸಂಸ್ಕೃತಿಯ ಭಾಗವೇ ಆಗಿ ಹೋಗಿವೆ. ಇಂತಹ ವಾಚ್ಗಳು ಇನ್ನು ಮುಂದೆ ನೆನಪಾಗಿ ಮಾತ್ರ ಉಳಿದಿವೆ. ವಾಚ್ ತಯಾರಿಸುತ್ತಿದ್ದ ಎಚ್ ಎಂ ಟಿಯ ಎಲ್ಲ ಘಟಕಗಳನ್ನು ಮುಚ್ಚುವ ನಿರ್ಧಾರವನ್ನು ಅಂದು ಕೇಂದ್ರ ಸರ್ಕಾರ ಸಂಪುಟ ತೆಗೆದುಕೊಂಡಿತು. ಈ HMT watch ತಯಾರಿಕಾ ಘಟಕದ ಸ್ಥಾಪನೆಯೇ ಒಂದು ರೋಚಕ ಕಥೆಯಾಗಿದೆ. ಇತಿಹಾಸವನ್ನು ಕೆದಕುತ್ತಾ ಹೋದರೆ ನಾವು ಮೊದಲು ಬಂದು ಸೇರುವುದು ಹಿಂದೂಸ್ತಾನ್ ಮಷಿನ್ ಟೂಲ್ಸ್ ಕಥೆಯನ್ನು ಓದಿಕೊಳ್ಳಬೇಕಾಗುವುದು. ಸ್ವತಂತ್ರ ಭಾರತದ ನಂತರ ಕೈಗಾರೀಕರಣ ಯೋಜನೆ ಫಲವಾಗಿ ಸರ್ಕಾರಿ ಸ್ವಾಮ್ಯದ ಅನೇಕ ಕೈಗಾರಿಕೆಗಳು ಹುಟ್ಟಿಕೊಂಡವು. ಹಾಗೆ ಹುಟ್ಟಿಕೊಂಡ ಕೈಗಾರಿಕೆಗಳ ಪೈಕಿ ಈ ಹಿಂದೂಸ್ತಾನ್ ಮಷಿನ್ ಟೂಲ್ಸ್ ಕೂಡ ಒಂದು. ಉತ್ಪಾದನಾ ವಲಯದಲ್ಲಿ ಮಷಿನ್ ಟೂಲ್ಸ್ ಅನ್ನು ಮದರ್ ಆಫ್ ಆಲ್ ಮಷಿನ್ಸ್ ಎಂದು ಕರೆಯುತ್ತಾರೆ. ನೀವು ಕಾರು, ಬಸ್ಸು, ಟ್ರ್ಯಾಕ್ಟರ್ ಹೀಗೆ ಯಾವುದೇ ತರಹದ ಉತ್ಪಾದನೆಗೆ ಮುಂದಾದರೆ ಅವುಗಳ ತಯಾರಿಕೆಗೆ ಮಷಿನ್ಗಳು ಬೇಕೇ ಬೇಕು. ಇಂತಹ ಮಷಿನ್ಗಳಿಲ್ಲದೆ ನೀವು ಯಾವುದೇ ಕೈಗಾರಿಕಾ ಉತ್ಪನ್ನಗಳನ್ನು ತಯಾರಿಸಲು ಸಾಧ್ಯವಿಲ್ಲ. ಬ್ರಿಟಿಷರು ಈ ದೇಶವನ್ನು ಬಿಟ್ಟು ಹೋದರಲ್ಲ, ಆಗ ನಮ್ಮಲ್ಲಿ ಮಷಿನ್ ಟೂಲ್ಗಳ ನಿರ್ಮಾಣ ಇರಲಿಲ್ಲ. ಕೈಗಾರಿಕೆಗೆ ಬೇಕಾಗುವ ಮಷಿನ್ಗಳನ್ನು ಆಮದು ಮಾಡಿಕೊಳ್ಳಬೇಕಾಗಿತ್ತು. ಇದನ್ನು ತಪ್ಪಿಸಲು ನಮ್ಮಲ್ಲಿಯೇ ಯಾಕೆ ಮಷಿನ್ ಟೂಲ್ಸ್ಗಳ ನಿರ್ಮಾಣ ಮಾಡಬಾರದು ಎಂಬ ವಿಚಾರ ಹೊಳೆದದ್ದೇ ತಡ ಅಂದಿನ ಪ್ರಧಾನಿ ನೆಹರು ಅವರು ಬ್ರಿಟಿಷ್ ಎಂಜಿನಿಯರ್ಗಳನ್ನು ಸಂಪರ್ಕಿಸಿ ಮಷಿನ್ ಟೂಲ್ಸ್ ಘಟಕ ಸ್ಥಾಪನೆಗೆ ಬೇಕಾಗುವ ವರದಿ ನೀಡುವಂತೆ ಸೂಚಿಸಿದರು. ಭಾರತದ ಮಷಿನ್ ಟೂಲ್ ಘಟಕಗಳ ತಯಾರಿಕೆಗೆ ಕಾಲುವ ಪಕ್ವವಾಗಿಲ್ಲ ಎಂದು ಎಂಜಿನಿಯರ್ಗಳು ಹೇಳಿದರು. ಆ ಬಳಿಕ ನೆಹರು ಅವರು ಇಷ್ಟಕ್ಕೆ ಸುಮ್ಮನಾಗದೆ ಜರ್ಮನಿಯ ಕಂಪನಿಗಳನ್ನು ಸಂಪರ್ಕಿಸಿದರು. ಗಿಲ್ಡ್ ಮೇಸ್ಟರ್ ಮತ್ತು ಅರ್ಲಿಕಾನ್ ಎಂಬ ಕಂಪನಿಗಳು ನೆರವು ನೀಡಲು ಮುಂದೆ ಬಂದವು. ಆಗ ಅಂದರೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಹುಟ್ಟಿಕೊಂಡಿದ್ದೇ ಈ ಹಿಂದೂಸ್ತಾನ್ ಮಷಿನ್ ಟೂಲ್ಸ್ ಅರ್ಥಾತ್ HMT. ಬೆಂಗಳೂರಲ್ಲಿ ಆರಂಭವಾಗಲಿದ್ದ ಎಚ್ ಎಂ ಟಿಯ ಮೊದಲ ಘಟಕ ಆರಂಭವಾಯಿತು. HMT ಬೆಳೆದಂತೆಲ್ಲ ಅದರ ಉತ್ಪಾದನಾ ಶಾಖೆಗಳು ಹೆಚ್ಚುತ್ತಾ ಹೋದವು. ಮೊದಲಿಗೆ ಮಷಿನ್ ಟೂಲ್ಸ್ ಉತ್ಪಾದನೆ ಮಾಡುತ್ತಿದ್ದ ಕಂಪನಿ ನಂತರ ಟ್ರ್ಯಾಕ್ಟರ್, ಪ್ರಿಂಟಿಂಗ್ ಯಂತ್ರೋಪಕರಣಗಳು, ಕಬ್ಬಿಣ ಸಂಸ್ಕರಣೆ, dry casting, C N C system and bearing ಮತ್ತು ವಾಚ್ಗಳು ನಿರ್ಮಾಣಕ್ಕೆ ಮುಂದಾಯಿತು. ಮೊಟ್ಟ ಮೊದಲ ಕಂಪ್ಯೂಟರ್ ನ್ಯೂಮೆರಿಕಲ್ ಕಂಟ್ರೋಲ್ ಸಿಸ್ಟಮ್ ಅನ್ನ ತಯಾರಿಸಿದ್ದು ಬೆಂಗಳೂರಿನ HMT ಘಟಕದಲ್ಲೇ ಎಂಬುದು ಕೂಡ ವಿಶೇಷ. HMT ಕೈಗಡಿಯಾರಗಳ ಉತ್ಪಾದನೆ ಆರಂಭಿಸುವುದಕ್ಕೆ ಮುಂಚೆ ದೇಶದಲ್ಲಿ ಕೈಗಡಿಯಾರಗಳನ್ನು ಆಮದು ಮಾಡಿಕೊಳ್ಳಲಾಗುತ್ತಿತ್ತು. ಆದರೆ ಎಲ್ಲವೂ ಸ್ವದೇಶೀಯವಾಗಿ ನಿರ್ಮಾಣವಾಗಬೇಕು ಎಂಬ ಅಂದಿನ ರಾಷ್ಟ್ರೀಯ ನೀತಿಯಾಗಿತ್ತು. ದೇಶೀಯವಾಗಿ ಕೈಗಡಿಯಾರಗಳ ತಯಾರಿಕೆಗೆ ತಾಂತ್ರಿಕ ನೆರವು ನೀಡುವಂತೆ ಅಂದಿನ ಸರ್ಕಾರ ಸ್ವಿಟ್ಜರ್ಲ್ಯಾಂಡ್ನ ವಾಚ್ ಕಂಪನಿಗಳಿಗೆ ಕೇಳಿಕೊಂಡಿತು. ಆದರೆ ಅಲ್ಲಿನ ಯಾವುದೇ ಕಂಪನಿ ತಾಂತ್ರಿಕ ನೆರವು ನೀಡ ನೀಡಲು ಮುಂದೆ ಬರಲಿಲ್ಲ. ಅಂತಿಮವಾಗಿ ಜಪಾನ್ನ ಸಿಟಿಜನ್ ವಾಚ್ ತಯಾರಿಕಾ ಕಂಪನಿ ಸಹಯೋಗದೊಂದಿಗೆ ಎಚ್ ಎಂ ಟಿಯು ಬೆಂಗಳೂರಿನಲ್ಲಿ ತನ್ನ ಕೈಗಡಿಯಾರ ಘಟಕವನ್ನು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಆರಂಭಿಸಿತು. ಮೊದಲ ಕೈಗಡಿಯಾರವನ್ನು ಅಂದಿನ ಪ್ರಧಾನಿ ನೆಹರು ಲೋಕಾರ್ಪಣೆ ಮಾಡಿದರು. ನಂತರ ನಡೆದದ್ದೆಲ್ಲ ಇತಿಹಾಸ. ಮೊದಲಿಗೆ ಎಲ್ಲವೂ ಚೆನ್ನಾಗಿತ್ತು. HMT ಹಾಗೂ ವಾಚ್ ತಯಾರಿಕಾ ಘಟಕಗಳು ಲಾಭದಲ್ಲೇ ಇದ್ದವು. HMT ವಾಚ್ಗಳಿಗೆ ಬ್ರ್ಯಾಂಡ್ ಸೃಷ್ಟಿಯಾಗಿತ್ತು. ಅವುಗಳನ್ನು ಧರಿಸುವುದು ಪ್ರತಿಷ್ಠೆಯ ಸಂಕೇತವಾಗಿತ್ತು. ಆದರೆ ನಂತರದ ದಿನಗಳಲ್ಲಿ HMT ವಾಚ್ಗಳು ತಮ್ಮ ವೈಭವವನ್ನು ಕಳೆದುಕೊಂಡು ಮಾರುಕಟ್ಟೆಯಲ್ಲಿ ಸ್ಪರ್ಧೆ ಎದುರಿಸಲಾಗದೆ ಸೋಲೊಪ್ಪಿಕೋಬೇಕಾಯಿತು. ಇದಕ್ಕೆಲ್ಲ ಎರಡು ರೀತಿಯ ಕಾರಣಗಳನ್ನು ಕೊಡಬಹುದು. ಮೊದಲನೆಯದಾಗಿ ಬದಲಾದ ಸರ್ಕಾರಗಳ ನೀತಿಗಳು ಹಾಗೂ ಮುಕ್ತ ಮಾರುಕಟ್ಟೆಯ ಪರಿಣಾಮ. ಯಾರು ಏನೇ ಹೇಳಿದರೂ ಸರ್ಕಾರದ ಬದಲಾದ ನೀತಿಗಳಿಂದಾಗಿಯೇ HMT ಅವನತಿಯ ಹಾದಿಯನ್ನು ತುಳಿಯಬೇಕಾಯಿತು ಎನ್ನುವುದು ಸ್ಪಷ್ಟ. ಕೇವಲ ಸಾಮಾಜಿಕ ಸಮಾನತೆ, ಬದ್ಧತೆಯ ಪ್ರದರ್ಶನ ಹಾಗೂ ಸರ್ಕಾರಿ ಸ್ವಾಮ್ಯದ ಕೈಗಾರಿಕೆಗಳಿಗೆ ಒಂದು ನೀತಿ, ಖಾಸಗಿ ರಂಗದ ಕೈಗಾರಿಕೆಗಳಿಗೆ ಮತ್ತೊಂದು ನೀತಿಯನ್ನು ಅನುಸರಿಸಿ ಕೈಗಾರಿಕೆಗಳನ್ನು ಆರಂಭಿಸಿದರೆ ಏನಾಗುತ್ತದೆ ಎಂಬುದಕ್ಕೆ HMT ಇದೀಗ ಉದಾಹರಣೆಯಾಗಿ ನಿಲ್ಲುತ್ತದೆ. ಲಾಭದಲ್ಲೇ ನಡೆಯುತ್ತಿದ್ದ HMT watch ಉತ್ಪಾದನಾ ಘಟಕಗಳ ವಿಸ್ತರಣೆಯ ನೀತಿಯ ಅಂಗವಾಗಿ ಸರ್ಕಾರ ಜಮ್ಮು ಕಾಶ್ಮೀರದ ಶ್ರೀನಗರ, ಉತ್ತರ ಪ್ರದೇಶದ ರಾಣಿಬಾಗ್ನಲ್ಲಿ ಘಟಕಗಳ ಆರಂಭಕ್ಕೆ ಮುಂದಾಯಿತು. ಇದೇ ವೇಳೆ ಬೆಂಗಳೂರಿನ ಸಮೀಪದ ತುಮಕೂರಲ್ಲಿ ಕೂಡ ಮತ್ತೊಂದು ಘಟಕವನ್ನು ಆರಂಭಿಸಲಾಯಿತು. ಉದ್ಯಮದ ದೃಷ್ಟಿಯಿಂದ ತುಮಕೂರು ಘಟಕ ವಿಸ್ತರಣೆ ಅನುಕೂಲಕರವಾಗಿತ್ತು. ಆದರೆ ಇದೇ ಮಾತನ್ನು ಶ್ರೀನಗರ ಮತ್ತು ರಾಣಿಬಾಗ್ ಘಟಕಗಳ ಬಗ್ಗೆ ಹೇಳುವುದು ತುಂಬಾ ಕಷ್ಟ. ವಾಚ್ ಫ್ಯಾಕ್ಟರಿ ನಿರ್ಮಾಣಕ್ಕೆ ಬೇಕಾದ ಸೂಕ್ತ ಸೌಲಭ್ಯಗಳು ಹಾಗೂ ಕೌಶಲ್ಯಯುಕ್ತ ಮಾನವ ಸಂಪನ್ಮೂಲ ಅಲ್ಲಿ ಇರಲಿಲ್ಲ. ಆದರೂ ಸರ್ಕಾರದ ಧೋರಣೆಯಿಂದ ಅನಿವಾರ್ಯವಾಗಿ HMT ಅಲ್ಲಿ ಘಟಕಗಳನ್ನು ತೆರೆಯಬೇಕಾಯಿತು. ಅಂದಿನ ಎಚ್ ಎಂ ಟಿಯ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದ ಡಾಕ್ಟರ್ ಎಸ್ ಆರ್ ಪಾಟೀಲ್ ರವರು ಶ್ರೀನಗರದಲ್ಲಿ ಘಟಕ ಆರಂಭಿಸುವುದು ಸೂಕ್ತವಲ್ಲ ಎಂದು ಸರ್ಕಾರಕ್ಕೆ ಎಷ್ಟೇ ಮನವರಿಕೆ ಮಾಡಿದರೂ ಫಲಕಾರಿಯಾಗಲಿಲ್ಲ.
ಅಂತಿಮವಾಗಿ ಸರ್ಕಾರದ ನಿರ್ಧಾರಕ್ಕೆ ಅವರು ತಲೆಬಾಗಿದರು. ಆದರೆ ಶ್ರೀನಗರದ ಘಟಕ ನಿರ್ಮಾಣವೇ ಭಾರೀ ಹೊರೆಯಾಗಿ ಪರಿಣಮಿಸಿತು. ಇದೇ ವೇಳೆ ಕಾಶ್ಮೀರದಲ್ಲಾದ ಬದಲಾವಣೆ, ಭಯೋತ್ಪಾದನಾ ಚಟುವಟಿಕೆಗಳು ಸಂಪೂರ್ಣ ಘಟಕದ ಮೇಲೆ ಪ್ರತಿಕೂಲ ಪರಿಣಾಮ ಬೀರಿದವು. ಇನ್ನಿತರ ಅನೇಕ ಕಡೆಗಳಲ್ಲಿ ರಾಜ್ಯ ಸರ್ಕಾರ ಅಥವಾ ಖಾಸಗಿ ಒಡೆತನದ ನಷ್ಟಕ್ಕೀಡಾದ ಕಂಪನಿಗಳನ್ನು ಕೇಂದ್ರ ಸರ್ಕಾರ ಅಂದಿನ ಕಾರ್ಮಿಕ ನೀತಿಯ ಅನುಗುಣವಾಗಿ ಅವುಗಳನ್ನು HMT ಜೊತೆ ವಿಲೀನಗೊಳಿಸಿತು. ಇದೇ ವೇಳೆ ವರ್ಷದಿಂದ ವರ್ಷಕ್ಕೆ ಸಿಬ್ಬಂದಿ ಸಂಬಳ ಹೆಚ್ಚಾಗುತ್ತಾ ಹೋಯಿತು. ಇದೆಲ್ಲದ ಪರಿಣಾಮ HMT ನಿಧಾನವಾಗಿ ನಷ್ಟದತ್ತ ವಾಲತೊಡಗಿತು. ಇಷ್ಟೆಲ್ಲ ಆಗೋ ಹೊತ್ತಿಗೆ ವಾಚ್ ತಯಾರಿಕಾ ಕ್ಷೇತ್ರದಲ್ಲಿ ಖಾಸಗಿ ಕಂಪನಿಗಳು ಅಡಿಯಿಟ್ಟವು. ಒಂದೆಡೆ ಬದಲಾದ ಸರ್ಕಾರದ ನೀತಿಗಳು HMTಗೆ ಹಿನ್ನಡೆಯಾಗಲು ಕಾರಣವಾದರೆ, ಸ್ವತಃ HMT ಮಾರುಕಟ್ಟೆಯಲ್ಲಾದ ಕಂಪನಗಳನ್ನು ಅರಿತುಕೊಳ್ಳಲು ಯಶಸ್ವಿಯಾಗಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರ ದಶಕದ ನಂತರ ಜಗತ್ತೇ ಬದಲಾಗತೊಡಗಿತು. ಕ್ವಾರ್ಟ್ಸ್ ಮತ್ತು ಡಿಜಿಟಲ್ ವಾಚುಗಳ ಕ್ರಾಂತಿ ಆರಂಭವಾಯಿತು. ಆದರೆ HMT ಮಾತ್ರ ತನ್ನ ಹಳೆಯ ಡಿಸೈನ್ ಮತ್ತು ತಂತ್ರಜ್ಞಾನದಲ್ಲೇ ಉಳಿಯಿತು. ನವೀನತೆಯ ಕೊರತೆಯಿಂದಾಗಿ ಗ್ರಾಹಕರನ್ನು ಕಳೆದುಕೊಂಡಿತು. ಇದರ ಪರಿಣಾಮವಾಗಿ ವಾಚ್ ತಯಾರಿಕೆಯಲ್ಲಿ ಖಾಸಗಿ ಕಂಪನಿಗಳು ತಲೆ ಎತ್ತಿದವು. ಆ ಪೈಕಿ ಟಾಟಾ ಕಂಪನಿಯ ಟೈಟನ್ ವಾಚುಗಳು ಮಾರುಕಟ್ಟೆಯನ್ನು ಪ್ರವೇಶಿಸಿ ಸಂಚಲನವನ್ನು ಸೃಷ್ಟಿಸಿದವು. ಟೈಟಾನ್ ಕಂಪನಿಯ ಕ್ವಾರ್ಟ್ಸ್ ವಾಚುಗಳು ಯುವ ಪೀಳಿಗೆಯ ಆಶೋತ್ತರಗಳನ್ನು ಪ್ರತಿನಿಧಿಸುತ್ತಿದ್ದವು. ಅವರ ಅಗತ್ಯಕ್ಕೆ ತಕ್ಕಂತೆ ರೂಪುಗೊಂಡಿದ್ದವು. ಹಗುರ ಮತ್ತು ಆಕರ್ಷಕ ನೋಟದೊಂದಿಗೆ ಯುವ ಪೀಳಿಗೆಯನ್ನು ಟೈಟಾನ್ ವಾಚುಗಳು ರೂಪುಗೊಂಡಿದ್ದವು. ಇದರಿಂದ ಟೈಟಾನ್ ಗ್ರಾಹಕರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಯಿತು. ಆದರೆ HMT ಮಾತ್ರ ತನ್ನ ಹಿಂದಿನ ತಾಳಿಕೆ ಬಾಳಿಕೆಯ ಮೆಕ್ಯಾನಿಕಲ್ ಪರಿಕಲ್ಪನೆಯ ವಾಚುಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡುತ್ತಾ ಹೋಯಿತು. ಹಾಗೆಯೇ ಅದರ ಬ್ರ್ಯಾಂಡ್ ಮೌಲ್ಯ ಕೂಡ ಕಳೆಗುಂದುತ್ತಾ ಸಾಗಿತು. ಇನ್ನೂ ಒಂದು ಗಮನಿಸಬೇಕಾದ ಸಂಗತಿ ಎಂದರೆ ಸರ್ಕಾರದ ಇಬ್ಬಗೆಯ ನೀತಿ. ಸ್ಪರ್ಧೆ ಎಂದ ಮೇಲೆ ಸಮಾನ ವೇದಿಕೆ ಕಲ್ಪಿಸುವುದು ಸೂಕ್ತ. ಆದರೆ ಸರ್ಕಾರ ಮಾತ್ರ ಜಾಗತೀಕರಣದ ಪ್ರಭಾವಕ್ಕೊಳಗಾಗಿ ಸಾರ್ವಜನಿಕ ಉದ್ಯಮಗಳಿಗೆ ಒಂದು ನೀತಿಯನ್ನು ಅನುಸರಿಸಿದರೆ ಖಾಸಗಿ ಉದ್ಯಮಗಳಿಗೆ ಮತ್ತೊಂದು ನೀತಿಯನ್ನು ಅನುಸರಿಸಿತು. ಇದು ಕೂಡ HMTಗೆ ಹೊಡೆತ ನೀಡಿತು. ಟೈಟಾನ್ ಸೇರಿದಂತೆ ಉಳಿದ ಕಂಪನಿಗಳು ತಮಗೆ ಬೇಕಾದ ಬಿಡಿಭಾಗಗಳನ್ನು ವಿದೇಶಗಳಿಂದ ಆಮದು ಮಾಡಿಕೊಳ್ಳಲು ಅವಕಾಶವಿತ್ತು. ಆದರೆ ಅಂತಹ ಸಂಪೂರ್ಣ ಸ್ವಾತಂತ್ರ್ಯ HMTಗೆ ಇರಲಿಲ್ಲ. ಹೀಗಾಗಿ ಮಾರುಕಟ್ಟೆಯಲ್ಲಿ ನಿಧಾನವಾಗಿ HMT ಹಿಂದೆ ಉಳಿಯಬೇಕಾಯಿತು. ತಾಂತ್ರಿಕ ನವೀಕರಣದ ಕೊರತೆ, ಕಾರ್ಯನಿರ್ಧಾರಗಳ ನಿಧಾನತೆ, ನಷ್ಟದಲ್ಲಿರುವ ಘಟಕಗಳು, ಖಾಸಗಿ ಕಂಪನಿಗಳ ಕಠಿಣ ಸ್ಪರ್ಧೆ, ಗ್ರಾಹಕರ ನಂಬಿಕೆ ಕಳೆದುಕೊಳ್ಳುವುದು, ಈ ಎಲ್ಲ ಕಾರಣಗಳು ಸೇರಿ HMT ಅಂತಹ ಶಕ್ತಿಶಾಲಿ ಸಂಸ್ಥೆಯನ್ನು ಕುಗ್ಗಿಸಿತು. ಎರಡ್ ಸಾವಿರದ ಹದಿನಾರರಲ್ಲಿ ಸರ್ಕಾರ ಅಧಿಕೃತವಾಗಿ HMT watch ವಿಭಾಗವನ್ನು ಮುಚ್ಚಿತು. ಆದರೆ ಅದರ ಸಂಸ್ಕೃತಿ, ಅದರ ಗಡಿಯಾರದ ಟಿಕ್ ಟಿಕ್ ಧ್ವನಿ ಇಂದಿಗೂ ಹಲವರ ಮನಸ್ಸಿನಲ್ಲಿ ಮೊಳಗುತ್ತಲೇ ಇದೆ. HMT ನಮಗೆ ಒಂದು ಅಮೂಲ್ಯ ಪಾಠ ಕೊಡುತ್ತದೆ. ಯಾವ ಸಂಸ್ಥೆ ಆಗಿರಲಿ ಕಾಲದೊಡನೆ ಬದಲಾಯಿಸಬೇಕು. ನವೀನತೆ ಇಲ್ಲದೆ ಸ್ಥಳದಲ್ಲಿ ಕಾಲ ನಿಲ್ಲುವುದಿಲ್ಲ. ವೀಕ್ಷಕರೇ, ಇಂತಹ ಇನ್ನಷ್ಟು ವಿಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.